ಓಕಲಿಪುರಂ ರೈಲ್ವೆ ಸೇತುವೆ ಬಳಿ ಕೊಳೆತ ಮೃತದೇಹ ಪತ್ತೆ ಪ್ರಕರಣ. ಮೃತನ ಗುರುತು ಪತ್ತೆ ಜೊತೆಗೆ ಕೊಲೆ ಮಾಡಿದ್ದ ಹಂತಕನ ಬಂಧನ. ಎಲ್ಲೆನ್ಪುರದ ದಿಲೀಪ ಮೃತ ವ್ಯಕ್ತಿ, ಬೈಕ್ ಮೆಕ್ಯಾನಿಕ್ ಆಗಿದ್ದ ಮೃತ ದಿಲೀಪ. ಇದೇ ತಿಂಗಳ ಒಂದರಂದು ಪತ್ತೆಯಾಗಿದ್ದ ಮೃತದೇಹ, ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಮೃತದೇಹ. ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪತ್ತೆಯಾಗಿದ್ದ ಮೃತದೇಹ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ವೇಳೆ ಮೃತದೇಹನ ಅಸಲಿ ಕಹಾನಿ ಬಯಲು. ಕೊಟ್ಟ ಹಣವನ್ನ ವಾಪಸ್ ಕೇಳಿದ್ದಕ್ಕೆ ಗೆಳೆಯನಿಂದಲೇ ಕೊಲೆ. ಮೂವತ್ತು ಸಾವಿರಕ್ಕೆ ಬೆಂಗಳೂರಲ್ಲಿ ಗೆಳೆಯನಿಂದಲೇ ಕೊಲೆ. ವಿಠಲ ಅಲಿಯಾಸ್ ಪಾಂಡು ಎಂಬಾತನಿಂದ ಕೃತ್ಯ. ಒಂದೇ ಏರಿಯಾದ ನಿವಾಸಿಗಳು ಆದ ಇಬ್ಬರು. ಕಳೆದ ನಾಲ್ಕು ತಿಂಗಳ ಹಿಂದೆ ದಿಲೀಪನಿಂದ ಇಪ್ಪತ್ತು ಸಾವಿರ ಹಣ ಪಡೆದಿದ್ದ ವಿಠಲ. ಬಳಿಕ ಕೈ ಸಾಲದ ಬಡ್ಡಿ ಲೆಕ್ಕಾಚಾರ ಮೂವತ್ತು ಸಾವಿರವಾಗಿತ್ತು. ಆ ಹಣ ಕೊಡುವಂತೆ ದಿಲೀಪ್ ಪದೇ ಪದೇ ವಿಠಲನ್ನ ಕೇಳ್ತಾ ಇದ್ದ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ಕುಟುಂಬದವರನ್ನ ಸೇರಿಸಿಕೊಂಡು ನಿಂದಿಸ್ತಾ ಇದ್ದ. ಇದೇ ವಿಚಾರವಾಗಿ ಕೋಪಗೊಂಡಿದ್ದ ವಿಠಲ ಹಣ ಕೊಡೋದಾಗಿ ಏಪ್ರಿಲ್ ಇಪ್ಪತ್ತ ಎಂಟರಂದು ಕರೆಸಿಕೊಂಡಿದ್ದ. ರಾತ್ರಿ ನಿರ್ಜನ ಪ್ರದೇಶವಾದ ಓಕಳಿಪುರಂನ ರೈಲ್ವೆ ಸೇತುವೆ ಬಳಿ ಕರೆಸಿಕೊಂಡಿದ್ದ. ಆ ಬಳಿಕ ತಾನು ತಂದಿದ್ದ ಚಾಕುವಿನಿಂದ ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದ. ಮೂರು ದಿನ ಅಲ್ಲೇ ಕುಳಿತಿದ್ದ ದಿಲೀಪ ಮೃತದೇಹ. ಮೇ ಒಂದರಂದು ಸ್ಥಳೀಯರ ಮಾಹಿತಿ ಮೇರೆಗೆ ಮೃತದೇಹ ಪತ್ತೆ. ಕೊಳೆತ ಮೃತದೇಹದ ಪ್ರಕಟಣೆ ಹೊರಡಿಸಿದ ಪೊಲೀಸರು. ಅದನ್ನ ಕಂಡ ಮೃತನ ತಮ್ಮನ ಗೆಳೆಯನಿಂದ ಮಾಹಿತಿ ಮಾಹಿತಿ ಆಧರಿಸಿ ಠಾಣೆಗೆ ಬಂದು ಮೃತನ ಸಹೋದರನಿಂದ ದೂರು. ಬಳಿಕ ತನಿಖೆ ವೇಳೆ ಬಯಲಾದ ಅಸಲಿ ಸಂಗತಿಗಳು. ಶ್ರೀರಾಂಪುರ ಪೊಲೀಸರಿಂದ ಆರೋಪಿ ಬಂಧನ, ಮುಂದುವರಿದ ತನಿಖೆ.
N plus academy ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ವಿಭಾಗದಲ್ಲಿರುವಂಥ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಮೇ ಫಸ್ಟ್, ಅಂದರೆ ಈ ತಿಂಗಳು ಒಂದನೇ ತಾರೀಕು ನಮಗೊಂದು ಓಕಲಿಪುರಂ ಅಂಡರ್ ಬ್ರಿಡ್ಜ್ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಒಂದು ಬಾಡಿ ಇದೆ ಅಂತ ಹೇಳಿ ಮಾಹಿತಿ ಬರುತ್ತೆ. ಅದು ಆಧಾರದ ಮೇಲೆ ನಾವು ಒನ್ ಸೆವೆಂಟಿ ಫೋರ್ ಕ್ಲಾಸ್ ಸಿನಲ್ಲಿ ಒಂದು ಯು ಡಿ ಆರ್ನ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಅದು ಯಾರು, ಅವ್ರು ಹೇಗೆ ಆಗಿದೆ ಅಂತ ಹೇಳಿ ಅದು ಗೊತ್ತಾಗೋದಿಲ್ಲ ಆವಾಗ. ಅದು ಆಧಾರ ಮೇಲೆ ಅವರು ಯಾರು ಅಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ಮೀಡಿಯಾಗಳಲ್ಲಿ ಮತ್ತು ಎಲ್ಲ ಲೋಕಲ್ ಗ್ರೂಪ್ಸ್ನಲ್ಲಿ, ಲೋಕಲ್ ಮೀಡಿಯಾಕ್ಕೆ ಮತ್ತು ಮಿಸ್ಸಿಂಗ್ ಕೇಸಸ್ ಯಾವ್ದು ಯಾವುದು ಆಗಿದೆ ಅವೆಲ್ಲ ವೆರಿಫೈ ಮಾಡ್ತೀವಿ. ಮಾಡಿದ ಮೇಲೇನೂ ನಮಗೆ ಅದರೆಲ್ಲ ಯಾರು ಅಂದರೆ ತೀರ್ಕೊಂಡಿದ್ದು ಯಾರು ಅಂತ ಗೊತ್ತಾಗೋದು ಸ್ವಲ್ಪ ಟೈಮ್ ಆಗಿರುತ್ತದೆ. ಆಮೇಲೆ ಲೋಕಲಲ್ಲಿ ನಾವು ಹಂಚಿದ ಪೋಸ್ಟರ್ಸ್ಗಳು ಮತ್ತು ಬೇರೆ ಬೇರೆ ಮೀಡಿಯಾ ಈ ಪ್ರಚುರಣಗಳು ಏನಿದೆ ಅದು ಆಧಾರದ ಮೇಲೆ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿಂದಾನೆ ಲಕ್ಷ್ಮೀನಾರಾಯಣಪುರ ಇಂದ ಬಂದು ಅವರು ತಮ್ಮ ಮಗನೇ ಅಂತ ಹೇಳಿ ಅವರೊಂದು ಮಾಹಿತಿ ಕೊಡ್ತಾರೆ. ಬೈ the time ನಮಗೆ ಪೋಸ್ಟ್ ಮಾರ್ಟಮ್ ಆಗಿರುತ್ತದೆ. ಅದರಲ್ಲಿ ಗೊತ್ತಾಗುತ್ತೆ ಬಾಡಿ ಮೇಲೆ ಕೆಲವು ಇಂಜುರೀಸ್ಗಳಿದ್ದಾವೆ, ಅಂದರೆ ಸ್ಟಾಬಿಂಗ್ ಇಂಜುರೀಸ್ ಇದ್ದಾವೆ ಅಂತ ಗೊತ್ತಾಗುತ್ತೆ. ಅದು ಆಧಾರದ ಮೇಲೆ ಇವರು ಹೇಳಿದ ನನ್ನ ಡಾಕ್ಟರ್ ಏನು ಹೇಳಿದ ಅವ್ರ ಒಪಿನಿಯನ್ ಆಧಾರದ ಮೇಲೆ ನಾವು ಅದನ್ನು ಮರ್ಡರ್ ಕೇಸ್ನ ಕನ್ವರ್ಟ್ ಮಾಡ್ತೀವಿ. ಅದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ ಇನ್ಸ್ಪೆಕ್ಟರ್ ಶ್ರೀರಾಮ್ಪುರ ಅವರು. ಆ್ಯಂಡ್ ಅದರಲ್ಲಿ ಅಕ್ಯೂಸ್ಡ್ನು ನಿನ್ನೆ ಅರೆಸ್ಟ್ ಮಾಡಿದ್ದೀವಿ, ಇವತ್ತು ಜೆ ಸಿಗೆ ಬಿಟ್ಟಿದ್ದೀವಿ. ಅದರಲ್ಲಿ ಅವ್ರ ಕಾರಣ ಏನಂದರೆ, ಇಬ್ಬರು ಫ್ರೆಂಡ್ಸೇ, ಅದೇ ಏರಿಯಾಯಿಂದ ದಿನ ಓಡಾಡ್ತಾ ಇದ್ದವರು ಮತ್ತು ಲೋಕಲ್ ಡೈಲಿ ವೇಜ್ ಕೆಲಸ ಮಾಡೋರು. ಇವರು ಯಾರು ಡಿಸೀಸ್ಡ್ ಇದ್ದಾರೆ ಅವರು ಈ ಅಕ್ಯೂಸ್ಡ್ಗೆ ಒಂದು ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ದಾರೆ ಮತ್ತು ವಾಪಸ್ ಮೂವತ್ತು ಸಾವಿರ ಕೊಡಬೇಕಂತ ಹೇಳಿ ಒಂದು ಎರಡು ತಿಂಗಳಿಂದ ಗಲಾಟೆ ನಡೀತಾ ಇರುತ್ತೆ. ಸೊ ಪಬ್ಲಿಕ್ನಲ್ಲಿ ಅವರು ನನಗೆ ಬೈತಾ ಇದ್ದಾರೆ ಅಂತ ಬೇಜಾರಾಗಿದ್ದಾರೆ ಅವರು. ಆಗ್ಬಿಟ್ಟು ಇವ್ರನ್ನ ಏನೋ ಮಾಡಬೇಕಂತ ಉದ್ದೇಶದಿಂದ ಅಂಡರ್ ಬ್ರಿಡ್ಜ್ ಪಕ್ಕದಲ್ಲಿ ಒಂದು ಡಂಪಿಂಗ್ ಯಾರ್ಡ್ ಥರ ಇರುತ್ತೆ, ಬುಷಸ್ ಎಲ್ಲ, ಅದರಲ್ಲಿ ಕರ್ಕೊಂಡೋಗಿ ಕಣ್ಣಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಕತ್ತಿಯಿಂದ ಅದೇ ತಗೊಂಡು ಹೋಗೋದಕ್ಕೆ ಚಾಕಿಯಿಂದ ಕುತ್ತಿಗೆಗೆ ಸ್ಟ್ಯಾಬ್ ಮಾಡಿ ಅದನ್ನು ಅವರು ಮರ್ಡರ್ ಮಾಡಿರ್ತಾರೆ. ಅದು ಪ್ರೈಮಾ ಫೇಸಿ ಇದು ನಮಗೆ ಗೊತ್ತಿರೋ ವಿಚಾರ. ಅದು ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿ ಈಗಾಗಲೇ ನಾವು ಜುಡಿಷಿಯಲ್ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಫರ್ದರ್ ಇನ್ವೆಸ್ಟಿಗೇಷನ್ ಇದರಲ್ಲಿ ಇನ್ವೆಸ್ಟ್ ಇನ್ಸ್ಪೆಕ್ಟರ್ ಶ್ರೀರಾಮ್ಪುರ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ.
ಅದರಲ್ಲಿ ಅವ್ನ ಕಾಲ್ ಕೂಡ ಕಟ್ ಮಾಡಿ ಎಸೆದಿರ್ತಾನೆ ಸರ್, ಅಷ್ಟೊಂದು ದ್ವೇಷ ಇತ್ತು.
ಕಾಲೇನು ಕಟ್ ಮಾಡಿಲ್ಲ, ಅಂದರೆ ಆ ಕಲ್ಲುಗಳಲ್ಲಿ ಏನು ಡಂಪಿಂಗ್ ಯಾರ್ಡ್ ಇದೆ ಅದೆಲ್ಲ ಅದರಲ್ಲಿ ನಮಗೆ ಕಲ್ಲು ಮತ್ತು ಎಲ್ಲ ಇರುತ್ತೆ. ಅದರಲ್ಲಿ ಅವರು ರೆಸಿಸ್ಟೆನ್ಸ್ ಮಾಡುವಾಗ ಇದು ಆಗುತ್ತೆ. ಅದು ಕತ್ತಿಯಿಂದ ಸ್ಟಾಬಿಂಗ್ ಮಾಡಿದ ಮೇಲೆ ಕಲ್ಲುಗಳಿಂದನೇ ಅವರು ಅವ್ರ ಮೇಲೆ ಸ್ವಲ್ಪ ಹಿಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ್ಯಂಡ್ ಅದೇ ಕಲ್ಲಿಂದ ತಲೆಗೆ ಹೊಡಿತಾರೆ. ಸೊ ಆ ರೀತಿಯಲ್ಲಿ different different injuries, multiple injuries ಆಗಿರುತ್ತದೆ ಅವ್ರ ಬಾಡಿ.
ಹಿನ್ನೆಲೆಗಳೇನು ಸರ್? ಇಬ್ರು ಏನೇನು ಕೆಲಸ ಮಾಡ್ತಾರೆ?
ಅಂದರೆ ಇವರು ಈಗ ಇವರು ಡಿಸೀಸ್ಡ್ ಯಾರಿದ್ದಾರೆ ಇದರಲ್ಲಿ ದಿಲೀಪ್ ಅಂತ around thirty thirty five years old. ಅವರು ಬೈಕ್ ಮೆಕ್ಯಾನಿಕ್ ಆಗಿ, ಅಂದರೆ ತಂದೆ ಒಂದು ಓನ್ ಆಗಿ ಅವರು ಯಾರಾದರೂ ಬೈಕ್ ಮೋಟ್ರ್ ವೆಹಿಕಲ್ಸ್ ರಿಪೇರ್ ಏನಾದರೂ ಮಾಡಿಕೊಟ್ಟದ್ದು ಅವರು ಮಾಡ್ತಾ ಇರ್ತಾರೆ. ನಾನು ಇದರಲ್ಲಿ ಡಿಸೀಸ್ಡ್ ಒಂದು ಸ್ಕೂಲ್ ಬಸ್ನಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡ್ತೀವಿ. ಹ್ಞೂ ಅಕ್ಯೂಸ್ಡ್ ಇದು ಯಾರಿದ್ದಾರೆ ಅಕ್ಯೂಸ್ಡ್ ಸ್ಕೂಲ್ ಬಸ್ನಲ್ಲಿ ಒಂದು ಅಟೆಂಡರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ.
ಒಬ್ರಿಗೊಬ್ರು ಎಷ್ಟು ವರ್ಷದಿಂದ ಪರಿಚಯ ಇತ್ತು ಅಂತ ಹೇಳಿ ಸರ್? ಬೇರೆ.
ಮೊದಲಿಂದ ಪರಿಚಯ ಅವರು, yes, they belong to the same area. ಅದೇನು ಲಕ್ಷ್ಮೀನಾರಾಯಣಪುರ ಇದೆ, ಅದೇ ಏರಿಯಾಕ್ಕೆ ಸಂಬಂಧ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.